ಯಾಕಂದ್ರೆ ಒಂದು ಪ್ರಶ್ನೆ ಒಬ್ರು ಪ್ರಶ್ನೆ ಮಾಡಿದ್ರಂತ, ಗುರು ದೊಡ್ಡವ ದೇವ್ರ ದೊಡ್ಡವ ಅಂತ. ಅದಕ್ಕ ಅವರು ಉದಾಹರಣೆ ಕೊಟ್ಟು ಹೇಳಿದ್ರಂತ, ಒಂದು ಊರಾಗ ಒಬ್ಬ ಹೆಣ್ಮಗಳು ಅಂದ್ರ ಅತ್ತಿ ಕೋಳಿ ಮರಿ ದಿವಸ ಗುರುವೇ ಕಾಪಾಡಪ್ಪ, ಗುರುವೇ ಕಾಪಾಡಪ್ಪ, ಗುರುವೇ ಕಾಪಾಡಪ್ಪ ಅಂತೇಳಿ ಕೋಳಿ ಮರಿನ ಮುಚ್ಚುತ್ತಿದ್ದಂತ. ಹಿಂಗ ಮುಚ್ಕೊಂತ ಹೋಗ್ಲಿದ್ದಂತ ಅವು ಸುರಕ್ಷಿತವಾಗಿ ಕೋಳಿಗಳು ತಾವು ಸಾಕಿರ್ತಕ್ಕಂಥ ಕೋಳಿಗಳು ಇರ್ತದ್ವು ಅಂತ. ಹಿಂಗ ಇರ್ಬೇಕಾದ್ರ ಒಂದು ದಿನ ಅತ್ತಿ ಯಾವುದೋ ಒಂದು ಕಾರ್ಯಕ್ರಮ ಸಂಬಂಧ ಹೊರಗೆ ಹೋಗ್ಯಾಳ. ಅವತ್ತು ಅಲ್ಲಿ ಮನ್ಯಾಗಿರ್ತಕ್ಕಂಥ ಸೊಸಿ ಏನು ಮಾಡ್ಯಾಳಪ್ಪ ಅಂದ್ರ, ದೇವ್ರ ಕಾಪಾಡಪ್ಪ, ದೇವ್ರ ಕಾಪಾಡಪ್ಪ, ದೇವ್ರ ನೀನು ಕಾಯಪ್ಪ ಅಂತೇಳಿ ಆ ಕೋಳಿ ಮರಿನ ಮುಚ್ಚಿ ಊಟ ಮಾಡಿ ಮಲ್ಕೊಂಡ್ಲಂತ. ಅದು ಏನಾಯ್ತಪ್ಪ ಅಂದ್ರೆ ಬೆಳಗ್ಗೆ ನೋಡ್ತಾಳ, ಒಂದು ಕೋಳಿ ಇಲ್ಲ, ಸತ್ತೋಗ್ಬಿಟ್ಟವು ಹೊಸು, ನಾಯಿ ಕಡೆ ಸತ್ತೋಗ್ಬಿಟ್ಟವು. ಅತ್ತಿ ಮನೆಗೆ ಬರ್ತಾಳ, ಸೊಸಿನ ಬೈತಾಳ. ಬೈದ ಮೇಲೆ ಹಂಗ ಅಲ್ಲಿ ಒಬ್ರು ಗುರುಗಳು ಇದ್ರಂತ ಹೋಗಿ, ಯಪ್ಪ ಹಿಂಗ ಹಿಂಗೆ ಆಗ್ಬಿಟ್ಟವ, ಅಷ್ಟು ಕೋಳಿ ಸತ್ತೋಗ್ಬಿಟ್ಟವ, ನಾಯಿ ಕಡ್ದ್ಬಿಟ್ಟೈತಿ, ಅಷ್ಟು ಒಂದ್ ಎರಡು ಕೋಳಿ ನಾಯಿ ಹಿಡ್ಕೊಂಡು ಹೋಗೈತಿ, ಒಂದ್ ಎರಡು ಕೋಳಿನ ಬೆಕ್ಕು ಹಿಡ್ಕೊಂಡು ಹೋಗೈತಿ, ಸತ್ತೋಗ್ಬಿಟ್ಟವಪ್ಪ ಅಂತಂದ್ಲಂತ. ಅದಕ್ಕೆ ಆ ಗುರುಗಳು ಯೋಚನೆ ಮಾಡಿ, ಅಬ್ಬಾಸಲಿ ಅಪ್ಪಾಜಿ ಅವರು ಅಂತವ್ರು ಯೋಚನೆ ಮಾಡಿ ಹೇಳಿದ್ರಂತ, ನೋಡುವ ದಿವಸ ನೀನು ಗುರುವ ಕಾಪಾಡಪ್ಪ, ಗುರುವೇ ಕಾಪಾಡಪ್ಪ ಅಂತೇಳಿ ಮುಚ್ತಿದ್ದಿ, ಅಜ್ಜ ತಾತ ಬಂದು ಏನ್ ಮಾಡ ಬೆತ್ತ ತಗೊಂಡು ನಿನ್ನ ಮನೆ ಬಾಕ್ಲಿ ಕಾಯ್ತಿದ್ದ, ಗುರು ಬಂದು ನಿನ್ನ ಮನೆ ಬಾಕ್ಲಿ ಕಾಯ್ತಿದ್ದ. ಆದ್ರೆ ನಿನ್ನ ಸೊಸಿ ಏನ್ ಮಾಡ್ಯಾಳಪ್ಪ ಅಂದ್ರ ದೇವ್ರ ಕಾಪಾಡಪ್ಪ ಅಂತೇಳಿ ಮುಚ್ಚಿಬಿಟ್ಟಾಳ ಅವತ್ತು. ಮತ್ ದೇವ್ರ ಏನ್ ಮಾಡ್ಬೇಕು? ನಾಯಿಗೆ ಆಹಾರ ಕೊಡ್ಬೇಕು, ಬೆಕ್ಕಿಗೆ ಆಹಾರ ಕೊಡ್ಬೇಕು, ಮನುಷ್ಯಾಗ ಆಹಾರ ಕೊಡ್ಬೇಕು, ಎಲ್ಲರಿಗೂ ಆಹಾರ ಕೊಡ್ಬೇಕಲ್ಲ, ಎಲ್ಲರಿಗೂ ಆಹಾರ ಕೊಡ್ಬೇಕು ದೇವ್ರು. ಅದಕ್ಕ ದೇವ್ರು ಮತ್ತೆ ಎಲ್ಲರಿಗೆ ನ್ಯಾಯ ಕೊಡ್ಬೇಕಲ್ಲಪ್ಪ, ಎಲ್ಲರಿಗೆ ಆಹಾರ ಕೊಡ್ಬೇಕು, ಊಟ ಕೊಡ್ಬೇಕು, ದೇವ್ರು ಸುಮ್ಮ ಆಗ್ಬಿಟ್ಟಾನ ಅಂತಂದ್ರಂತವ್ರು. ಅದಕ್ಕ ಗುರು ಅಂದ್ರ ತಾಯಿ ಸಮಾನ ಅಂತರ, ದೇವ್ರು ಅಂದ್ರೆ ತಂದೆ ಸಮಾನ ಇದ್ದಂಗಂತ. ದೇವ್ರು ತಂದೆ, ಗುರು ತಾಯಿ. ನೀವು ಗಮನಿಸಬೇಕಾದ್ರೆ ಮಕ್ಕಳು ಏನಾದ್ರೂ ತಮಗೆ ಬೇಕಪ್ಪ ಅಂತಂದ್ರ, ಈಗ ಅಪ್ಪಾಜಿಯವರು ಅಮ್ಮವ್ರನ್ನ ಕೇಳೋಣ, ಮಕ್ಳಿಗೆ ಏನಾದ್ರೂ ತಮ್ಮ ಮಕ್ಳಿಗೆ ಏನಾದ್ರೂ ಬೇಕಾತಂದ್ರ ಹೋಗಿ ಆ ಅಮ್ಮವ್ರ ಹತ್ರ ಕೇಳ್ತಾವ ಹೊರತು ಅಪ್ಪರ ಹತ್ರ ಕೇಳಂಗಿಲ್ಲ. ಯಾಕಂದ್ರೆ ಅಪ್ಪ ಬೈತಾನ, ಏ ಹೋಗಲ್ಲ ನಿಂದೇನಂತೇಳಿ. ಅದಕ್ಕೆ ಹೋಗಿ ಏನ್ ಮಾಡ್ತಾವು, ತಾಯಿ ತ ಕೇಳ್ತಾವು. ತಾಯಿ ತಕ ಏನ್ ಕೇಳ್ತಾವು, ಯವ್ವ ನನಗ ಗಾಡಿ ಬೇಕಾಗೈತಿ, ಫೋನ್ ಬೇಕಾಗೈತಿ, ಚಾಕ್ಲೇಟ್ ಬೇಕಾಗೈತಿ, ಅದು ಬೇಕಾಗೈತಿ, ಇದು ಬೇಕಾಗೈತಿ ಅಂತ. ಅವಾಗ ಏನ್ ಮಾಡ್ತಾವ ತಾಯಿ, ಏಯ್ ಇದು ಬೇಕಾಗೈತಿ ಅಂತ ಕೊಡ್ಸ್, ಹಂಗ್ಯಾಕ್ ಮಾಡ್ತಿ ಅಂತಾರ.
ಇದನ್ನ ಇದನ್ನ ನೀವು ಗಮನಿಸ್ರಿ. ಅದಕ್ಕೆ ನಾವು ಏನಾದ್ರೂ ಬೆಳ್ಕೋಬೇಕಪ್ಪ ಅಂದ್ರೆ ಗುರುವಿನ ಮೂಲಕ ಬೆಳ್ಕೋಬೇಕಂತ. ಅಂತಹ ಗುರು ಈ ಕ್ಷೇತ್ರದಲ್ಲಿ ದೊರಕಿದ್ದಂತಹ ನಮ್ಮ ಅಬ್ಬಾಸ್ ಅಲಿ ಅಪ್ಪಾಜಿ ಅವರಿಗೆ ನಾವು ಎಷ್ಟು ಋಣಿಯಾಗಿದ್ದರೆ ಸಾಕಾಗಲ್ಲ. ಯಾಕಂದ್ರ ಒಬ್ಬ ಗುರು ಹೆಂಗಿರ್ಬೇಕಂದ್ರೆ ಅವ್ರನ್ನ ನೋಡಿ ಕಲಿಬೇಕಾಗತ್ತೆ. ನಾವು ಹೆಂಗ ಅವ್ರು ನೋಡಿ ಕಲಿಬೇಕಾಗತ್ತ. ಎಲ್ಲ ಜಾತಿ, ಮತ, ಪಂಥ ಎಲ್ಲವನ್ನ ಮೀರಿರ್ತಕ್ಕಂಥವ್ರು. ಭಾಷೆ, ಪ್ರಾಂತ್ಯ ಪ್ರಾಂತ್ಯ ಕರ್ನಾಟಕ ಪ್ರಾಂತ್ಯಲ್ಲಿ, ಆಂಧ್ರ ಪ್ರಾಂತ್ಯಲ್ಲಿ ಪ್ರಾಂತ್ಯದ ಗಡಿ ಇಲ್ಲ, ಭಾಷೆಯ ಗಡಿ ಇಲ್ಲ, ಜಾತಿಯ ಗಡಿ ಇಲ್ಲ, ಪಂಥದ ಗಡಿ ಇಲ್ಲ, ಧರ್ಮದ ಗಡಿ ಇಲ್ಲ. ಗುರುವಿಗೆ ಇವ್ಯಾವ ಗಡಿ ಇರಬಾರ್ದು. ಇವ್ಯಾವ ಗಡಿ ಇತ್ತಪ್ಪ ಅಂದ್ರೆ ಗುರು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರಾದ್ರೂ ಸಂಕಲ್ಪ ಮಾಡ್ಲಿಕ್ಕತ್ತೀರಿ, ಯಾರಾದ್ರೂ ಮನಸ್ಸಿನಾಗ ಗುರು ಅಂತ ಅನ್ಸ್ಕೊಳಬೇಕಂತ ಅಂತೀರಪ್ಪ ಅಂದ್ರ ಅವ್ರು ನೋಡಿ ನಾವು ಕಲಿಬೇಕು. ಯಾಕಂದ್ರ ಅವರ ಹಾಕಿಕೊಟ್ಟ ಮಾರ್ಗದರ್ಶನ ನಮಗೆ, ಅವರ ಮಾರ್ಗದರ್ಶನ ನಾವು ಪಾಲಿಸ್ತಾ ಹೋಗ್ಬೇಕು. ಅವರ ಮಾರ್ಗದರ್ಶನ ಪಾಲಿಸ್ತಾ ಹೋದಂದ್ರೆ ಗುರು ಹೆಂಗಿರ್ಬೇಕಪ್ಪ, ಗುರು ಆದವ್ ಹೆಂಗಿರ್ಬೇಕಪ್ಪ ಅಂತೇಳಿ ಅವ್ರು ನೋಡಿ ನಾವು ಕಲಿಬೇಕು ಅಷ್ಟ.